ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ಕರ್ನಾಟಕ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘ ಜಿಲ್ಲಾ ಮತ್ತು ದೊಡ್ಡಬಳ್ಳಾಪುರ ತಾಲೂಕು ಘಟಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಪತ್ರಕರ್ತರ ಸಂಘದಿಂದ ಜನಜಾಗೃತಿ ಅಭಿಯಾನ ಇದೆ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರ ಸೋಮವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ದೊಡ್ಡಬಳ್ಳಾಪುರದ ಸಿದ್ಧಲಿಂಗಯ್ಯ ವೃತ್ತದಲ್ಲಿ ನಮ್ಮ ದೊಡ್ಡಬಳ್ಳಾಪುರಕ್ಕಾದ ಅನ್ಯಾಯದ ವಿರುದ್ಧ ಸ್ಮಾರ್ಟ್ ಸಿಟಿ ನಮಗೆ ಅನ್ಯಾಯ, ನಮ್ಮ ಮೆಟ್ರೋ ರೈಲು ನಮಗೆ ಅನ್ಯಾಯ, ಎತ್ತಿನಹೊಳೆ ಇಪ್ಪತ್ತ ಏಳು ಹಳ್ಳಿಗಳಿಗೆ ನೀರಿಲ್ಲ, ಇನ್ನು ಇ ಎಸ್ ಐ ಆಸ್ಪತ್ರೆ ಉದ್ಘಾಟನೆಯಲ್ಲಿ ವಿಳಂಬ, ಇನ್ನು ಮುಂತಾದ ನಮ್ಮ ದೊಡ್ಡಬಳ್ಳಾಪುರಕ್ಕಾದ ಅನ್ಯಾಯವನ್ನ ಜನ ಜಾಗೃತಿ ಮೂಡಿಸುವ ಸಲುವಾಗಿ ಕರ್ನಾಟಕ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘ ಜನಜಾಗೃತಿ ಅಭಿಯಾನವನ್ನ ಹಮ್ಮಿಕೊಂಡಿತ್ತು.
ಇರ್ತಕ್ಕಂಥ ಜನಕ್ಕೆ ನಾವು ಇನ್ನ ಇದುವರೆಗೂ ಕೂಡ ಮೂಲಭೂತ ಸೌಲಭ್ಯಗಳನ್ನ ಕೊಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಬಹುಶಃ ಈ ದೊಡ್ಡಬಳ್ಳಾಪುರದ ತಾಲೂಕಿನ ಜನಸಂಖ್ಯೆ ಇವತ್ತು ಹತ್ರತ್ರ ಮೂರು ಲಕ್ಷ ಎಂಬತ್ತು ಸಾವಿರಕ್ಕೂ ಕೂಡ ಮೀರ್ತಾ ಇದೆ. ನಗರದ ಜನಸಂಖ್ಯೆ ಹತ್ರತ್ರ ಎರಡ್ ಸಾವಿರದ ಹನ್ನೊಂದರ ಒಂದು ಜನಗಣತಿ ಪ್ರಕಾರ ಒಂದು ಕೋಟಿ ಒಂದು ಲಕ್ಷ. ಆದ್ರೆ ಇವತ್ತು ನಾವು ಮೂರು ಲಕ್ಷಕ್ಕೂ ಕೂಡ ಹೆಚ್ಚಾಗಿ ನಿರೀಕ್ಷೆ ಮಾಡ್ತಕ್ಕಂಥ ವ್ಯವಸ್ಥೆ ಇದೆ. ಈ ಎಲ್ಲಾ ಜನರಿಗೂ ಕೂಡ ಕುಡಿಯೋ ನೀರು ಕೊಡ್ಬೇಕು, ವಸತಿ ಕೊಡ್ಬೇಕು, ರಸ್ತೆ ಕೊಡ್ಬೇಕು, ದೀಪ ಕೊಡ್ಬೇಕು. ಎಲ್ಲಾ ಜವಾಬ್ದಾರಿಯನ್ನು ಕೂಡ ಸ್ಥಳೀಯ ಸಂಸ್ಥೆಗಳ ಮೇಲೆ ಇರ್ತಕ್ಕಂಥದ್ದು. ಬಹುಶಃ ದೊಡ್ಡಬಳ್ಳಾಪುರ ಹೋರಾಟಕ್ಕೆ ಹೆಸರುವಾಸಿ ಆಗಿರ್ತಕ್ಕಂಥದ್ದು. ಆ ಐಕ್ಯತೆ ಹೋರಾಟ ಮತ್ತೊಮ್ಮೆ ಕಾಣಿದ್ರೆ ನಾವು ಸ್ವಲ್ಪ ಆದ್ರೂ ಕೂಡ ನಮ್ಮ ಹಕ್ಕನ್ನ ಪ್ರತಿಪಾದಿಸ್ಬೋದು ಅಂತಕ್ಕಂಥದ್ದು ನನ್ನ ವಿಚಾರ. ಏನು ಮೆಟ್ರೋ ಈಗಾಗಲೇ ರಾಜಾನ್ಕುಂಟೆವರೆಗೂ ಡಿ ಪಿ ಆರ್ ಆಗಿದೆ ಅಂತಕ್ಕಂಥದ್ದು ದೊಡ್ಡಬಳ್ಳಾಪುರಕ್ಕೆ ಇನ್ನೂ ಅದರ ಚಕಾರನು ಕೂಡ ಎತ್ತಿಲ್ಲ. ಇವತ್ತು ನಮ್ಮದ ಜಕ್ಕಲಮಡಗು ನೀರು ದೊಡ್ಡಬಳ್ಳಾಪುರ ನಗರಕ್ಕೆ ತಗೊಳ್ದೇ ಇದ್ದಿದ್ರೆ ಬಹುಶಃ ಹಿಂದೆ ಆ ಜಾಲಪ್ಪನವರು ಮತ್ತು ಆ ನಮ್ಮ ಕುಮಾರಸ್ವಾಮಿ ಅವರು ಇರ್ತಕ್ಕಂಥ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಯೋಜನೆ ಇಲ್ದಿದ್ರೆ ಇವತ್ತು ಹದಿನೈದು ದಿನಗಳಿಗೂ ಒಮ್ಮೆ ದೊಡ್ಡಬಳ್ಳಾಪುರದಲ್ಲಿ ನೀರನ್ನ ಕೊಡ್ತಕ್ಕಂಥ ಪರಿಸ್ಥಿತಿ ಇತ್ತು.
ಅದು ಎತ್ತಿನ ಹೊಳೆ ಇರ್ಬೋದು, ದೊಡ್ಡಬಳ್ಳಾಪುರಕ್ಕೆ ಮೆಟ್ರೋ ರೈಲು ತರುವಂಥದ್ದು ಇರ್ಬೋದು, ಮತ್ತೆ ನಮ್ಮ ಏನು ಶಾಶ್ವತ ನೀರಾವರಿ ಹೋರಾಟದಲ್ಲಿ ಎತ್ತಿನ ಹೊಳೆ ಇರ್ಬೋದು, ಮತ್ತೆ ಬಹಳ ಮುಖ್ಯವಾಗಿ ಏನು ಇ ಎಸ್ ಐ ಆಸ್ಪತ್ರೆ ಇದೆ, ಅದು ಈಗಾಗ್ಲೇ ನಿರ್ಮಾಣಗೊಂಡು ಎರಡು ವರ್ಷ ಆಗಿದೆ, ಇದುವರೆಗೂ ಸಹ ಅದು ಚಾಲನೆ ಸಿಕ್ಕಿಲ್ಲ. ಅದು ಈ ಕೂಡಲೇ ಚಾಲನೆ ಸಿಗಬೇಕು ಅಂತಕ್ಕಂಥ ಹೋರಾಟಗಳನ್ನ ರೂಪಿಸ್ಬೇಕು. ಈ ಒಂದು ಹೋರಾಟಗಳು ರೂಪಿಸೋದ್ರಲ್ಲಿ ನಾವೆಲ್ಲ ಯಶಸ್ವಿ ಆಗಬೇಕು ಅಂತ ಒಳ್ಳೆ ಮನಸ್ಸಿಂದ ಈ ಕಾರ್ಯಕ್ರಮ ಏನು ಮಾಡ್ತಿದ್ದೀರಿ, ತಮ್ಮೆಲ್ರಿಗೂ ಶುಭವಾಗಲಿ ಅಂತಕ್ಕಂಥ ಮಾತನ್ನ ಹೇಳಿ, ಅದೇ ರೀತಿ ಎತ್ತಿನ ಹೊಳೆ ನಿಮಗೆಲ್ಲ ಗೊತ್ತಿದೆ, ನಿರಂತರವಾಗಿ ನಾವು ನೀವೆಲ್ಲ ಸುಮಾರು ಇಪ್ಪತ್ತು ವರ್ಷಗಳಿಂದ ಡಾಕ್ಟರ್ ಪರಮಶಿವಯ್ಯವನ ವರದಿ ಯಥಾವತ್ತ ಜಾರಿ ಆಗಬೇಕು ಅಂತೇಳಿ ಆ ಚಳುವಳಿ ಹೋರಾಟಗಳನ್ನ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಆ ಎರಡ್ ಸಾವಿರದ ಹದಿಮೂರರಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಆ ಇವತ್ತೂ ಸಹ ಏನು ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರು ಏನಿದ್ದಾರೆ, ಅವತ್ತು ಅಡಿಗಲ್ಲು ಹಾಕಕ್ ಹೋದಾಗ ಅವತ್ತು ನಾವು ಅಲ್ಲೋ ಗಲಾಟೆ ಮಾಡಿದ್ವಿ, ಸ್ವಾಮಿ ಫಸ್ಟು ನೀರು ತಗೊಬನ್ನಿ ಆಮೇಲೆ ಇಲ್ಲಿ ಅಡಿಗಲ್ಲು ಹಾಕಿರ ಅಂತ. ಇಲ್ಲ ಇಲ್ಲ ನಾವು ಇಲ್ಲಿ ಪ್ರಾರಂಭ ಮಾಡ್ತಾ ಇದ್ದಂಗೆ ಇನ್ನು ಎರಡು ವರ್ಷದಲ್ಲಿ ನೀರು ಬರ್ತೈತೆ ಅಂತಂದ್ರು. ಸುಮಾರು ಹದಿನಾಲ್ಕು ವರ್ಷ ಆಯ್ತು, ಇವತ್ತು ಇವತ್ತು ಸಹ ನೀರು ಬಂದಿಲ್ಲ, ಬರೋದೂ ಇಲ್ಲ. ಯಾಕೆ ಅಂತಂದ್ರೆ ಅದು ಎತ್ತಿನ ಹೊಳೆ ಅಂತಂದ್ರೆ ಅದು ಒಂದು ರೀತಿಯ ಆ ಎಲ್ಲಾ ಪಕ್ಷದವ್ರಿಗೂ, ಅದು ಒಂದೇ ಒಂದೇ ಅಂತಲ್ಲ, ಅದು ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಎಲ್ಲಾ ಪಕ್ಷದವ್ರಿಗೂ ಅದು ಒಂದು ಎ ಟಿ ಎಂ ಆಗೋಗಿದೆ. ಕಾಸು ಬೇಕಾದಾಗ ಮೂರು ಪಾರ್ಟಿಯವರು ಏಕ ಆಗ್ತಾರೆ, ಒಂದಷ್ಟು ಬಿಡುಗಡೆ ಮಾಡ್ಕೊಂತಾರೆ, ಮತ್ತೆ ಎಲ್ಲಾರು ಹಂಚ್ಕೋತಾರೆ, ಮತ್ತೆ ಅದು ಎಲ್ಲಿ ಬೇಕೋ ಅಲ್ಲೇ ಕೆಲಸ ಅಲ್ಲೇನೆ ಇರ್ತೈತೆ ಹೊರತು ಮುಂದಕ್ಕೆ ಸಾಗೋದಿಲ್ಲ. ಬರ್ದಿಟ್ಕೊಳ್ಳಿ, ಇದು ಯಾವುದೇ ಕಾರಣಕ್ಕೂ ಒಂದು ಹನಿ ನೀರು ದೊಡ್ಡಬಳ್ಳಾಪುರಕ್ಕೆ ಬರೋದಿಲ್ಲ. ಹಂಗಾಗಿ ಇದು ಮನವರಿಕೆ ಮಾಡ್ಕೊಂಡೇನೆ ನಮ್ಮ ಡಾಕ್ಟರ್ ವೆಂಕಟರೆಡ್ಡಿ ಅವರು ಒಂದ್ಸರಿ ಬೆನಕಿನ ಹಳ್ಳ ಅಂತಿದೆ ಇಲ್ಲೇನೆ, ಮತ್ತೆ ತಿಪ್ಪೂರ್ ಹತ್ರ ಒಂದು ಗೊರವನಹಳ್ಳಿ ಅಂತ, ಗೊರವನ ಹಳ್ಳ ಅಂತ, ಈ ಎರಡೂ ಆ ಒಂದು ಅಣೆಕಟ್ಟುಗಳನ್ನ ಕಟ್ಟಿದ್ರೆ ನಮ್ಮ ತಾಲೂಕಿಗೆ ಬಹಳಷ್ಟು ನೀರು ಬರ್ತೈತೆ. ಆ ಒಂದು ಯೋಜನೆ ಕೈಗೊಳ್ಳಿ ಅಂತೇಳಿ ಅನೇಕ ಪತ್ರ ವ್ಯವಹಾರಗಳು ಸಹ ಸರ್ಕಾರದ ಮಟ್ಟದಲ್ಲಿ ಮಾಡಿದ್ವಿ, ಇದುವರೆಗೂ ಸಹ ಅದಾಗಿಲ್ಲ. ಹಂಗಾಗಿ ಸ್ನೇಹಿತರೆ ತಮ್ಗೆ ಹೇಳ್ತಿದ್ದೀನಿ, ನೀವೆಲ್ಲ ಎಚ್ಚೆತ್ಕೋಬೇಕು. ಬೆನಕಿನ ಹಳ್ಳ ಮತ್ತೆ ಗೊರವಿನ ಹಳ್ಳ ಈ ಎರಡೂ ಸಹ ಆ ಸೇತುವೆಗಳು ನಿರ್ಮಾಣ ಮಾಡಿದ್ರೆ ದೊಡ್ಡಬಳ್ಳಾಪುರ ತಾಲೂಕಿಗೆ ಸಂತೃಷ್ಟಿಯಾಗಿ ನೀರು ಬರ್ತೈತೆ ಅಂತಕ್ಕಂಥ ಆ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ.
ಈಗ ಏನು ಸ್ಮಾರ್ಟ್ ಸಿಟಿ ಆಗ್ಬೋದು, ಇ ಎಸ್ ಐ ಆಸ್ಪತ್ರೆ ನಮಗೆ ಬೇಗ ಬೇಗ ಉದ್ಘಾಟನೆ ಆಗಬೇಕಾಗಿರೋದು, ಮೆಟ್ರೋ ಬೇಕಾಗಿರೋದು, ಎತ್ತಿನಹೊಳೆ ಇಪ್ಪತ್ತೇಳು ಗ್ರಾಮಗಳಿಗೆ ನೀರನ್ನು ಪೂರೈಕೆ ಮಾಡಿ ಕೆರೆಗಳಿಗೆ, ಅದರಿಂದ ಮೂಲಭೂತ ಸೌಕರ್ಯವನ್ನು ನಾವು ಹೆಚ್ಚಿಗೆ ತಗೊಳ್ತಕ್ಕಂಥ ಒಂದು ಅವಶ್ಯ.
ದೊಡ್ಡಬಳ್ಳಾಪುರಕ್ಕೆ ಒಂದು ಅನ್ಯಾಯದ ಅನ್ಯಾಯ ಅಂತ ನಾನು ಖಂಡಿತವಾಗಿ ಒಪ್ಕೊಳ್ತೇನೆ. ಯಾಕೆಂದ್ರೆ ಈಗಾಗಲೇ ಹಿರಿಯ ಹಿರಿಯ ಹೋರಾಟಗಾರರು ಮತ್ತೆ ಹಿರಿಯ ಮುಖಂಡರುಗಳು, ಹಿರಿಯ ಪತ್ರಕರ್ತರು ಎಲ್ಲರೂ ಸಹ ಈ ವಿಷಯವಾಗಿ ಮಾತಾಡಿದ್ದಾರೆ. ಯಾಕೆಂದ್ರೆ ಈಗಾಗಲೇ ನೀವು ನೋಡ್ತಾ ಇದ್ದೀರಾ, ಇವತ್ತಿನ ದಿನದಲ್ಲಿ ಒಂದು ಗ್ರೇಡ್ ಒನ್ ಗ್ರೇಡ್ ಒನ್ ನಗರಸಭೆ ಇದ್ರೂ ಸಹ ಮತ್ತೆ ಜನಸಂಖ್ಯೆಯಲ್ಲಿ ಮೂರು ಮೂರು ಲಕ್ಷ ನಾಲ್ಕು ಲಕ್ಷ ಜನಸಂಖ್ಯೆ ಇದ್ರೂ ಸಹ ಇವತ್ತಿನ ದಿವಸ ನಮಗೆ ಬಸ್ಸುಗಳ ಕೊರತೆ ಆಗ್ತಾ ಇದೆ. ನೀವು ಬೆಳಿಗ್ಗೆ ಸೋಮವಾರ ಬರಬೇಕು. ಬೆಳಿಗ್ಗೆ ಸೋಮವಾರ ಬಂದಾಗ ಸಾವಿರಾರು ವಿದ್ಯಾರ್ಥಿಗಳು, ಸಾವಿರಾರು ಕೂಲಿ ಕಾರ್ಮಿಕರು, ಸಾವಿರಾರು ಕೆಲಸಕ್ಕೆ ಹೋಗುವಂತವ್ರು ಬಸ್ಗಳಿಗಾಗಿ ಇವತ್ತು ಸಹ ನಾವು ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೇವೆ. ನೋಡಿ, ಮುಖ್ಯವಾಗಿ ನಾನು ಈ ಒಂದು ವಿಷಯ ಹೇಳ್ತೇನೆ. ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷಗಳಾಗಿದೆ. ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷಗಳಾಗಿದೆ. ಕರ್ನಾಟಕ ಏಕೀಕರಣವಾಗಿ ಅರವತ್ತೊಂಬತ್ತು ವರ್ಷಗಳಾದ್ರೂ ಸಹ ಇವತ್ತು ಕನ್ನಡಿಗರು ಮೂಲಭೂತ ಸೌಕರ್ಯಗಳಾಗಿ ಹೋರಾಟವನ್ನು ಮಾಡುವಂತಹ ಪರಿಸ್ಥಿತಿ ಬಂದಿದೆ ಬಂಧುಗಳೇ. ಆದ್ದರಿಂದ ಈ ಒಂದು ಹೋರಾಟಗಳಿಗೆ ಮುಖ್ಯವಾಗಿ ಯುವ ಪೀಳಿಗೆ ಯುವ ಪೀಳಿಗೆ ಸಹಕಾರವನ್ನು ನೀಡಬೇಕು. ಯಾಕೆಂದ್ರೆ ಹೋರಾಟ ಅಂತಂದ್ರೆ ಇವತ್ತು ನಾಲ್ಕು ಜನ ಬಂದಂದ್ರೆ ನಾಲ್ಕು ಜನ ಶಾಲ್ ನೋಡ್ರಿ, ಇವತ್ತು ಹೋರಾಟ ಅಂದ್ರೆ ನೋಡಿ ಎಷ್ಟು ಜನ ಇದ್ದೇವೆ. ಅದೇ ಒಂದು ರಾಜಕೀಯ ಕಾರ್ಯಕ್ರಮ ಅಂತ ಹೇಳಿದ್ರೆ ಸಾವಿರಾರು ಜನ ಏನು ಐನೂರು ಜನ ಇರ್ತಾರೆ, ಗಾಡಿ ನಿಲ್ಸಕ್ ಜಾಗ ಇರಲ್ಲ. ಆದ್ರೆ ಇವತ್ತಿನ ಯುವ ಪೀಳಿಗೆ, ಇವತ್ತಿನ ಯುವ ಸಮಾಜ ಬದಲಾಗಬೇಕು, ಇವತ್ತಿನ ಯುವ ಸಮಾಜ ಬರಬೇಕು. ಈ ಒಂದು ಕನ್ನಡ ಪರ ನಾಡು ನುಡಿ ಜಲ ಭಾಷೆ ಅಂತ ಬಂದಾಗ ಮತ್ತೆ ಯಾವುದೇ ನಮ್ಮ ಮೂಲಭೂತ ಸೌಕರ್ಯಗಳ ಅನುಕೂಲತೆಗೆ ಒಂದು ಹೋರಾಟಗಳು ರೂಪಿಸಿದಾಗ ಭಾಗವಹಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತೆ ಈಗಾಗಲೇ ನೀವು ನೋಡ್ತಾ ಇದ್ದೀರಾ, ಏನು ಇ ಎಸ್ ಐ ಆಸ್ಪತ್ರೆ ದೊಡ್ಡಬಳ್ಳಾಪುರದಲ್ಲಿ ಒಂದು ಹಾಸ್ಪಿಟ್ಲ್ ಇದ್ದರೂ ಸಹ ಯಾವುದೇ ಒಂದು ಎಮರ್ಜೆನ್ಸಿ ಅಂದ್ರೆ ನಾವು ಬೆಂಗಳೂರಿಗೆ ತಗೊಂಡೋಗಿ ಅಂತ ಹೇಳ್ಬಿಡ್ತಾರೆ. ಬೆಂಗಳೂರು ಕೂಗಳತೆ ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿ ಇದ್ರೂ ಸಹ ಇವತ್ತು ಸರಿಯಾದ ಒಂದು ಹಾಸ್ಪಿಟ್ಲ್ಗಳಿಲ್ಲ, ಸರಿಯಾದ ಒಂದು ಡಾಕ್ಟರ್ಸ್ಗಳಿಲ್ಲ ಅಂತ ನಾನು ಒಮ್ಮತದಿಂದ ನಾನು ಹೇಳ್ತೇನೆ ಬಂಧುಗಳೇ. ಇನ್ನ ಇ ಎಸ್ ಐ ವಿಷಯವಾಗಿ ಸುಮಾರು ಅರವತ್ತು ಸಾವಿರ ಎಂಪ್ಲಾಯಿಗಳು ಇರ್ತಕ್ಕಂಥ ಒಂದು ಇ ಎಸ್ ಐ ಆಸ್ಪತ್ರೆ ಈಗಾಗಲೇ ಏನು ಎರಡು ವರ್ಷ ಆಗಿದೆ, ಉದ್ಘಾಟನೆಗೋಸ್ಕರ ರೆಡಿ ಆಗ್ತಾ ಇದೆ. ಈ ರಾಜಕೀಯ ಒತ್ತಡಗಳಿಂದ ಯಾರು ಟೇಪ್ ಕಟ್ ಮಾಡಬೇಕು, ಯಾರು ಟೇಪ್ ಕಟ್ ಮಾಡಬೇಕು ಅಂತ ಗೊಂದಲವಾಗಿದೆ. ಇಲ್ಲಿ ಕಾರ್ಮಿಕರ ಪರಿಸ್ಥಿತಿ ತುಂಬಾ ಶೋಚನೆ ಆಗಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಕನ್ನಡ ನಾಡು ನುಡಿ ಜಲ ವಿಷಯವಾಗಿರ್ಬೋದು, ಮೆಟ್ರೋ ವಿಷಯ ಆಗಿರ್ಬೋದು, ಎತ್ತಿನ ಹೊಳೆ ವಿಷಯ ಆಗಿರ್ಬೋದು, ಯಾವುದೇ ಹೋರಾಟ ಆದ್ರೂ ಸಹ ಕನ್ನಡ ಜಾಗೃತ ವೇದಿಕೆ ನಿಮ್ಮೊಂದಿಗೆ ಇರ್ತದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಮೆಟ್ರೋ ರೈಲು ಈಗಾಗಲೇ ಆಗಿದೆ, ಡಿ ಪಿ ಆರ್ ಆಗಿದೆ, ಇದು ಸುಮ್ಮನೆ ಇದು ಹೋರಾಟ ಇದು ಅವಶ್ಯಕತೆ ಇಲ್ಲ ಅಂತ ಕೆಲವರು ಹೇಳಿದ್ರು. ನಾನು ಕೇಳೋ ಪ್ರಶ್ನೆ ನನ್ನ ನನ್ನ ನಾನು ತಿಳ್ಕೊಂಡಿರೋ ಪ್ರಕಾರ ನೆಲಮಂಗಲದಲ್ಲಿ ಉದ್ಘಾಟನೆ ಆಗಿದೆ. ಅದೇ ರೀತಿ ತುಮಕೂರಲ್ಲಿ ಸೋಮಣ್ಣವರು ಕೂಡ ಉದ್ಘಾಟನೆ ಮಾಡಿ ಡಿ ಪಿ ಆರ್ ಮಾಡಿ ಉದ್ಘಾಟನೆ ಮಾಡಿದ್ದಾರೆ. ಅದೇ ರೀತಿ ದೇವನಹಳ್ಳಿಯಲ್ಲಿ ಉಸ್ತುವಾರಿ ಸಚಿವರಾದ ಮುನಿಯಪ್ಪನವರು ಉದ್ಘಾಟನೆ ಮಾಡಿದ್ದಾರೆ. ಅದೇ ರೀತಿ ಹೊಸೂರಿಗೆ ಕೊಡೋದಕ್ಕೂ ಕೂಡ ಡಿ ಪಿ ಆರ್ ಸಿದ್ಧವಾಗಿದೆ. ಅದೇ ನಮಗೆ ಹತ್ತಿರದಲ್ಲೇ ಇರ್ತಕ್ಕಂಥ ಮಾರ್ಸಂದ್ರ ನಮಗೆ ಬೆಂಗಳೂರು ಉತ್ತರ ಆ ಭಾಗದಿಂದ ಆ ಭಾಗದಿಂದ ನಮ್ಗೆ ಅದು ಬರ್ತಕ್ಕಂಥ ಒಂದು ಮೆಟ್ರೋ ರೈಲು ನಮ್ಗೆ ಆಗ್ಬೇಕಾಗಿತ್ತು ರೈಲ್ವೆ ಸ್ಟೇಷನ್ಗೆ, ಅದು ಆಗ್ಬೇಕು. ಅದೇ ರೀತಿ ಇನ್ನೊಬ್ರು ಏನ್ ಹೇಳ್ತಾರೆ ಅಂತಂದ್ರೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನಾಲ್ಕು ತಾಲೂಕು ದೇವನಹಳ್ಳಿ, ನೆಲಮಂಗಲ, ದೊಡ್ಡಬಳ್ಳಾಪುರ ಮತ್ತೆ ಹೊಸಕೋಟೆ ಆ ಭಾಗದಲ್ಲಿ ಒಂದು ರಿಂಗ್ ರೈಲು ಓಡಾಡಿಸ್ತಾರೆ ಅಂತ ಹೇಳ್ತಾ ಇದಾರೆ. ರಿಂಗ್ ರೈಲು ಆ ಊರೊಳಗೆ ಓಡಾಡಲ್ಲ, ಊರು ಆಚೆ ಓಡಾಡ್ತದೆ. ಆದ್ರೆ ಮೆಟ್ರೋ ರೈಲು ಊರೊಳಗಿಂದ ಬೆಂಗಳೂರಿಗೆ ಹೋಗೋಂತರ್ಗೆ ಭಾರಿ ಅನುಕೂಲ ಆಗುತ್ತೆ. ಸಾವಿರಾರು ಜನ ವಿದ್ಯಾರ್ಥಿಗಳು, ವ್ಯಾಪಾರ ವಹಿವಾಟು ಮಾಡೋಂಥವ್ರು, ಮತ್ತೆ ಎಲ್ಲ ಅಧಿಕಾರಿ ವರ್ಗ ಎಲ್ಲರೂ ಕೂಡ ಬೆಂಗಳೂರಾಗ ಎಲ್ಲಿ ಬೇಕಾದ್ರೂ ಅಲ್ಲಿಗೆ ನಮ್ಮ ರೈಲ್ವೆ ಸ್ಟೇಷನ್ಗೆ ಆದ್ರೆ ಮೆಟ್ರೋ ನಮ್ಗೆ ಅನುಕೂಲ ಆಗುತ್ತೆ. ಮತ್ತೆ ಈ ಬಸ್ಸು ಮತ್ತೆ ಈಗಿರ್ತಕ್ಕಂಥ ರೈಲು ಅದರಿಂದ ಮೂವತ್ತು ಪರ್ಸೆಂಟ್ ನಮ್ಗೆ ಒಂದು ವಾಹನ ದಟ್ಟಣೆ ಕಮ್ಮಿ ಆಗುತ್ತೆ, ಅದರಿಂದ ಅನುಕೂಲ ಆಗುತ್ತೆ. ಮುಂದಿನ ಮೂಲಭೂತ ಸೌಕರ್ಯಗಳಲ್ಲಿ ಅದು ಒಂದು ನಮ್ಗೆ ಅವಶ್ಯಕತೆ ಇದೆ ಅನ್ನೋದು ನಮ್ಮ ಪತ್ರಕರ್ತರ ಸಂಘದ ಮೂಲ ಉದ್ದೇಶ, ನಾವು ತಿಳ್ಕೊಂಡಿರೋ ರೀತಿ. ಅದೇ ರೀತಿ ನಾವು ಎತ್ತಿನೊಳೆ ವಿಚಾರದಲ್ಲಿ ಶಾಶ್ವತ ನೀರಾವರಿ ಹೋರಾಟದಲ್ಲಿ ಪರಮೇಶ್ವರನ ನಮ್ಮ ಕನ್ನಡ ಪರ ಸಂಘಟನೆ ಎಲ್ಲ ಹಿರಿಯರು ಕರೆಸಿದ್ವಿ. ಧೀಮಂತ ನಾಯಕರುಗಳು, ಧೀಮಂತ ಸಾಹಿತಿಗಳು, ಧೀಮಂತ ಆ ವಿಚಾರವಂತರು ಈ ತಾಲೂಕಿಗೆ ಬಂದು ನಮ್ಗೆಲ್ಲ ಮಾರ್ಗದರ್ಶನ ಮಾರ್ಗದರ್ಶನ ಕೊಟ್ಟೋಗಿದ್ದಾರೆ. ಅದು ಅವರು ನಾವು ಶಾಶ್ವತ ನೀರಾವರಿ ಹೋರಾಟದಲ್ಲಿ ಮತ್ತೆ ಜಿಲ್ಲಾ ಕೇಂದ್ರ ಹೋರಾಟದಲ್ಲಿ ಎಲ್ಲವ ನಾವು ಸಕ್ರಿಯವಾಗಿ ಭಾಗವಹಿಸಿದ್ವಿ. ನಮಗೆ ಕಂಡಂತ ನೀರಿನ ವಿಚಾರ ಅಂದ್ರೆ ಎತ್ತಿನೊಳೆ ನೀರಲ್ಲಿ ನಮ್ಗೆ ಕನಿಷ್ಠ ಪಕ್ಷ ನಮ್ಗೆ ಕುಡಿಯೋ ನೀರಾದ್ರೂ ಕೆಲವು ಹಳ್ಳಿಗಳಿಗೆ, ಒಂದಿಷ್ಟು ಹಳ್ಳಿಗಳಿಗೆ ಆದೋಗಂತ ಹಳ್ಳಿಗಳಲ್ಲಿ ಕೊಡ್ಬೇಕು, ಅನ್ಯಾಯ ಮಾಡಬಾರ್ದು. ಅದೇ ರೀತಿ ಆ ನಮ್ಗೆ ಆ ಈಗ ನಮ್ಮ ಸಂಜೀವ್ ನಾಯಕರು ಹೇಳಿದ ರೀತಿ ನಮ್ಮ ಡಾಕ್ಟರ್ ವೆಂಕಟರೆಡ್ಡಿ ಅವರು ಏನು ಅವತ್ತಿನ ದಿವಸ ಎರಡು ಮೂರು ಹಳ್ಳಗಳು ವಿಚಾರ ಹೇಳಿದ್ರು, ನೀರರಿ ಅಂತ ಜಾಗ ಹರಿದು ಹೋಗಿ ಆಂಧ್ರ ಪ್ರದೇಶ ಆ ಭಾಗ ಸೇರ್ತಾ ಇದೆ. ಅದ್ರ ಬಗ್ಗೆನೂ ಕೂಡ ನಾವು ಮುಂದಿನ ದಿನಗಳಲ್ಲಿ ಈಗಿರ್ತಕ್ಕಂಥ ಸರ್ಕಾರ, ಈಗಿರಂತ ಶಾಸಕರನ್ನ ನಾವು ಗಮನ ಹರಿಸ್ಬೇಕು. ನಾವು ಒತ್ತು ಒತ್ತು ಹೆಚ್ಚು ಹೆಚ್ಚು ಒತ್ತು ನಮ್ಮ ತಾಲೂಕಲ್ಲಿ ಹರಿದು ವೇಸ್ಟ್ ಆಗಿ ಹೋಗ್ತಾ ಇರ್ತಕ್ಕಂಥ ನೀರ್ನ ಹಿಡಿದಿಟ್ಟು ನಮ್ಮ ತಾಲೂಕಿಗೆ ಮುಂದಿನ ದಿನಗಳಲ್ಲಿ ಕುಡಿಯೋ ನೀರನ್ನ ನಾವು ಬಳಸ್ಕೊಳ್ಳೋದಿಕ್ಕೆ ನಮ್ಮ ಶಾಸಕರಿಗೆ, ನಮ್ಮ ಸರ್ಕಾರಕ್ಕೆ ನಾವು ತಿಳಿಸದ್ದೇ ಆದ್ರೆ ಅದಕ್ಕಿಂತ ಪುಣ್ಯ ಮತ್ತೊಂದಿಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಒಟ್ಟು ನಲವತ್ತೆಂಟು ಟ್ರೈನ್ ಓಡಾಡ್ತವೆ. ಬಾಶೆಟ್ಟಹಳ್ಳಿ ಕೈಗಾರಿಕಾ ಪ್ರದೇಶಕ್ಕೆ ನಮ್ಮ ಗೌರಿಬಿದನೂರು, ಹಿಂದೂಪುರ, ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ಬಾಕ್ಲಿ, ತೊಂಡೆಬಾವಿ, ಗೌರಿಬಿದನೂರು ಹಲವಾರು ಕಾರ್ಮಿಕರು, ಮಹಿಳೆಯರು, ಪುರುಷರು ಬರ್ತಾರೆ ಮತ್ತು ಓದುವಂತ ವಿದ್ಯಾರ್ಥಿಗಳು ಬರ್ತಾರೆ. ನಲವತ್ತೆಂಟು ಟ್ರೈನ್ ಓಡಾಡ್ತದೆ. ಅದು ಎರಡು ತಪ್ಪರೆ ಮೂರು ಟ್ರೈನ್ ಮಾತ್ರ ಅಲ್ಲಿ ನಿಲ್ಲುತ್ತೆ. ನಾನು ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಅಲ್ಲೇ ಇದ್ದು ಹಲವಾರು ಮನವಿಗಳನ್ನ ಕೊಟ್ಟು ಒಬ್ಬೊಬ್ರು ಅಧಿಕಾರಿ ಬಂದ್ರು ಕಳೆದ ಆರು ತಿಂಗಳ ಹಿಂದೆ. ನಾವೊಂದು ಅವ್ರಿಗೆ ಅರಿವು ಮೂಡಿಸಿದ್ವಿ. ಕನ್ನಡದಲ್ಲಿ ಅರ್ಜಿ ಕೊಟ್ಟಿದ್ದಕ್ಕೆ ತಿರಸ್ಕಾರ ಮಾಡಿದ್ರು. ಕನ್ನಡದಲ್ಲಿ ಅರ್ಜಿ ಕೊಟ್ಟರೆ ಅವ್ರು ಓದೋದಿಲ್ಲಪ್ಪ, ದಯಮಾಡಿ ಹಿಂದಿಲಿ ಮತ್ತು ಇಂಗ್ಲಿಷ್ ನಲ್ಲಿ ಟೈಪ್ ಮಾಡಿ ಅವರಿಗೆ ಮನವರಿಕೆ ಮಾಡ್ಕೊಡಿ ಅಂದಾಗ ದಯಮಾಡಿ ನಾವು ಕೊಟ್ಟು ಬಂದ್ವಿ. ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಮೆಟ್ರೋ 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 ಬರುತ್ತೆ. ಮೆಟ್ರೋ ಬರ್ಬೇಕು ಅಂದ್ರೆ ನಾಲ್ಕೈದು ವರ್ಷ ಆಗುತ್ತೆ. ದಯಮಾಡಿ ನಮ್ಗೆ ಏನ್ ಪ್ಯಾಸೆಂಜರ್ ಓಡಾಡ್ತಾ ಇದೆ, ಬೆಂಗಳೂರು ಟು ಮೈಸೂರು ಹಲವಾರು ಗಾಡಿಗಳಿದಾವೆ. ಅಲ್ಲಿ ಚನ್ನಪಟ್ಟಣ, ರಾಮನಗರ, ಮಂಡ್ಯ ಮತ್ತು ಶ್ರೀರಂಗಪಟ್ಟಣ ಈ ತರ ಸ್ಟಾಪ್ಗಳು ಕೊಟ್ಟು ಹೋಗ್ತವೆ ಏನ್ ಪ್ಯಾಸೆಂಜರ್ ಟ್ರೈನು. ಅದೇ ರೀತಿ ನಾವು ಏನ್ ಹಿಂದೂಪುರ ಪ್ಯಾಸೆಂಜರ್ ಇದೆ, ಅದಕ್ಕೆ ದಯಮಾಡಿ ಮತ್ತೆ ಇನ್ನೊಂದೆರಡು ಟ್ರೈನ್ ನಾವನ್ನ ಅವರು ಮನವರಿಕೆ ಮಾಡಿಕೊಟ್ರೆ ನಮ್ಗೆ ಅಲ್ಲೊಂದ್ ಸ್ವಲ್ಪ ಒಂದು ಒಂದ್ ವರ್ಷ ಎರಡು ವರ್ಷ ಇದು ಆಗೋವರೆಗೂ ನಾವು ಅನುಕೂಲ ಮಾಡ್ಕೊಬಹುದು ಅಂತ. ಅದಕ್ಕೆ ಏನ್ ಈ ವಿಷಯ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಕೇಂದ್ರ ಸಚಿವರು ಇವತ್ತು ರೈಲ್ವೆ ಮಂತ್ರಿಗಳಾದಂತ ಸೋಮಣ್ಣವರು, ಅವರು ಹೋರಾಟಗಾರರು ಮತ್ತು ಹಲವಾರು ಚಿಂತನೆಗಳಿಂದ ಬಂದಿರುವಂತವ್ರು. ಎಲ್ರೂ ಒಮ್ಮತವಾಗಿ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ಜ್ವಲಂತ ಸಮಸ್ಯೆಗಳನ್ನ ನಾವು ಧ್ವನಿ ಎತ್ತಿದ್ರೆ ಮುಂದಿನ ಪೀಳಿಗೆ, ಇವತ್ತೇನ್ ನಾವು ನಮಗೋಸ್ಕರ ಹೋರಾಟ ಮಾಡ್ತಾ ಇಲ್ಲ, ಹಿಂದೆಯಿಂದ ಮೂವತ್ ನಲವತ್ತು ವರ್ಷಗಳ ಕಾಲ ಇದೇ ಜಾಗದಲ್ಲಿ ಇದೇ ರೋಡ್ ಏನು ಸಿದ್ದಗಂಗಾ ವೃತ್ತದಲ್ಲಿ ನೂರಾರು ಹೋರಾಟಗಳನ್ನ ಮಾಡಿ ಜಯಶೀಲರಾಗಿದ್ದೇವೆ. ಈ ಹೋರಾಟ ಪ್ರಾರಂಭ ಆಗಿದೆ. ನಮ್ಮ ತೂಬಗೆರೆ ಶರೀಫ್ ಅವರು ಹೇಳ್ದಂಗೆ ಜನವರಿ ಪ್ರಾರಂಭ ಆಗಿದೆ. ಇದು ನಿತ್ಯ ನಿರಂತರವಾಗಿ ಮುಂದಿನ ದಿನಗಳಲ್ಲಿ ನಡೀಲಿ. ಎಲ್ಲಾ ಕಾರ್ಯಕ್ರಮಕ್ಕೂ ನಾವು ಜಿಲ್ಲಾ ಶಿವರಾಜ್ಕುಮಾರ್ ಸಂಘದ ವತಿಯಿಂದ ಜಿಲ್ಲಾಧ್ಯಕ್ಷ ಚೌಡರಾಜು ಮತ್ತು ಪತ್ರಕರ್ತರು ಮಾಧ್ಯಮದ ಪರವಾಗಿ ನಿಮ್ ಜೊತೆಲಿ ಇರ್ತೀನಿ ಅಂತ ಹೇಳ್ತಾ.
ಏನಪ್ಪಾ ವಿಷಯ ಅಂತಂದ್ರೆ, ಈಗ ನೋಡಿ, ಸ್ಮಾರ್ಟ್ ಸಿಟಿ ಮುಂದೆ ಮುಂಚೆ ಆ ದೊಡ್ಡಬಳ್ಳಾಪುರಕ್ಕೆ ಇದ ಇದು ಅಪ್ರೂವ್ ಮಾಡಿದ್ರು. ಈಗ ಅದನ್ನ ತಗೊಂಡೋಗಿ ಸ್ಮಾರ್ಟ್ ಸಿಟಿ ತಗೊಂಡೋಗಿ ನೆಲಮಂಗಲ ತಾಲೂಕಿಗೆ ಮಾಡಿದ್ದಾರೆ. ಹಾಗೆ ಮೆಟ್ರೋ ರೈಲು ಮೆಟ್ರೋ ರೈಲು ಹೆಬ್ಬಾಳಕ್ಕೆ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ಯಲಹಂಕಕ್ಕೂ ಸಹ ಬರ್ತಿಲ್ಲ ಅಂತ ನನ್ನ ಅಭಿಪ್ರಾಯ. ಈಗ ನಮಗೆ ಬಂದಿರಂತ ಮಾಹಿತಿ ಮಾಹಿತಿ ಪ್ರಕಾರ ಒಂದು ಬಂದ್ಬಿಟ್ಟು ಏರ್ಪೋರ್ಟ್ ಏರ್ಪೋರ್ಟ್ಗೆ ಒಂದು ಲೈನ್ ಹೋಗ್ತಾ ಇದೆ, ಬ್ಲೂ ಲೈನು. ಇನ್ನೊಂದು ಲೈನ್ ಬಂದ್ಬಿಟ್ಟು ಜೆ ಪಿ ನಗರದಿಂದ ಪುಟ್ಟೇನಹಳ್ಳಿಯಿಂದ ಹಿಡಿದು ಪುಟ್ಟೇನಹಳ್ಳಿಗೆ ಲಾಸ್ಟ್ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಅದು ಕರ ನಿಖರವಾದ ಮಾಹಿತಿ ನಮಗಿಲ್ಲ. ಅಧಿಕೃತವಾಗಿ ಯಾರಾದ್ರೂ ಮಾಹಿತಿ ಕೊಟ್ಟರೆ ಅದು ನಮಗೂ ಒಳ್ಳೇದಾಗುತ್ತೆ, ಮುಂದೆ ಎಲ್ಲ ಹೋರಾಟ ಮಾಡೋರ್ಗೂ ಸಹ ಅದೊಂದು ಕೈಗನ್ನಡಿ ಆಗಿರುತ್ತೆ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಕುಡಿಯೋ ನೀರಿನ ವ್ಯವಸ್ಥೆ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ನೋಡಿ, ಜಾಲಪ್ಪನವರ ಕಾಲದಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಸಿದ್ರು. ಆ ಒಂದು ಮುಖ್ಯಮಂತ್ರಿ ಆಗಿದ್ದಂತ ಕುಮಾರಸ್ವಾಮಿ ಅವರ ಇದರಿಂದ ನಮಗೆ ಈಗ ಸದ್ಯಕ್ಕೆ ವಾರಕ್ಕೊಂದ್ಸತಿ ಕುಡಿಯೋ ನೀರು ಬರ್ತಾ ಇದೆ. ಇಲ್ಲ ಅಂದಿದ್ರೆ ಹದಿನೈದು ದಿವಸಕ್ಕೆ ಕುಡಿಯೋ ನೀರು ಬರ್ತಿತ್ತೋ ಇಲ್ವೋ. ಅದು ಸಹ ಇವತ್ತು ನಾವು ಆ, ಒಂದು ಕುಡಿಯೋ ನೀರು ಒಂದು ಎತ್ತಿನ ಹೊಳೆಯಲ್ಲಿ ಕುಡಿಯೋ ನೀರು ನಮಗೆ ಸಿಗಬೇಕು, ಶಾಶ್ವತ ನೀರಾವರಿ ಯೋಜನೆ ನಮಗೆ ದೊಡ್ಡಬಳ್ಳಾಪುರಕ್ಕೆ ಸಿಗಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಹಾಗೇನೆ ದೊಡ್ಡಬಳ್ಳಾಪುರದಲ್ಲಿ ಕಾರ್ಮಿಕರು ಅರವತ್ತು ಸಾವಿರ ಜನ ಕಾರ್ಮಿಕರು ಇದ್ದಾರೆ ದೊಡ್ಡಬಳ್ಳಾಪುರದಲ್ಲಿ. ಕೇವಲ ಈಗ ಇತ್ತೀಚೆಗೆ ನಾವೊಂದು ಗಣತಿ ಮಾಡಿದ್ವಿ, ಎಷ್ಟು ಇನ್ನೂರ ಐವತ್ತಕ್ಕಿಂತ ಅಧಿಕ ಕಾರ್ಖಾನೆಗಳಿದಾವೆ. ಆ ಕಾರ್ಖಾನೆಗಳೆಲ್ಲ ನಾವೆಲ್ಲ ಸುಮಾರು ಅದರಲ್ಲಿ ನೂರೈವತ್ತರಿಂದ ನೂರ ಎಂಬತ್ತು ಕಾರ್ಖಾನೆಗಳನ್ನ ನಾವು ಆ, ಭೇಟಿ ಮಾಡಿ ಕಾರ್ಯಕನ ಗಣತಿನೆಲ್ಲ ತಗೊಂಡಿದ್ದೀವಿ. ಆ ಒಂದು ಗಣತಿನೂ ಸಹ ನಾವು ಸರ್ಕಾರಕ್ಕೆ ಸಲ್ಲಿಸೋರಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ಏನು ಎಲ್ಲಾರು ಸಹ ಕೈ ಜೋಡಿಸಿ ಎಲ್ಲಾ ಸಂಘಟನೆಯವರು ಯಾವುದೇ ಒಂದು ಭಿನ್ನಾಭಿಪ್ರಾಯಗಳಿಲ್ದಂಗೆ ಅವರು ಪ ಬೇರೆ ಭಿನ್ನಾಭಿಪ್ರಾಯಗಳಿದ್ರು ಸಹ ಎಲ್ಲಾ ಸಂಘಟನೆಯವರು ಒಗ್ಗೂಡಿ ದೊಡ್ಡಬಳ್ಳಾಪುರಕ್ಕೆ ಆಗಿರ್ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡ್ಬೇಕಂತ ಈ ಒಂದು ಸಂದರ್ಭದಲ್ಲಿ ಕೇಳಲಿಕ್ಕೆ ಇಷ್ಟಪಡ್ತೀನಿ.
ಮೆಟ್ರೋ ರೈಲು ಬಂದ್ರೆ ಸಾವಿರಾರು ಜನರಿಗೆ, ಲಕ್ಷಾಂತರ ಜನರಿಗೆ ಹೋಗಿ ಬರೋದಕ್ಕೆ ಅನುಕೂಲ ಆಗ್ತದೆ. ಹಾಗೆ ಇಪ್ಪತ್ತೇಳು ಹಳ್ಳಿಗಳಿಗೆ ಸಹ ನೀರು, ಎತ್ತಿನ ಹೊಳೆ ಏನು ನೀರು ಪೈಪು ಈಗ ದೊಡ್ಡಬಳ್ಳಾಪುರದ ಮುಖಾಂತರ ಹೋಗ್ತಾ ಇದೆ. ಈ ದೊಡ್ಡಬಳ್ಳಾಪುರಕ್ಕೆ ಅನ್ಯಾಯ ಮಾಡಬಾರ್ದು. ಆ ಇಪ್ಪತ್ತೇಳು ಹಳ್ಳಿಗಳಿಗೆ ನೀರು ತುಂಬಿಸಿ ನೀವು ಎತ್ತಿನ ಹೊಳೆಯನ್ನ ಒಂದು ಇದು ಮಾಡಬೇಕು ಅಂತೇಳಿ ನಾವು ಈ ಒಂದು ಹೋರಾಟದಲ್ಲಿ ತಗೊಂಡ್ತಾ ಇದ್ದೀವಿ.
ಕುಡಿಯುವ ನೀ- ಬ- ನೀರಿನ ಬವಣೆಯನ್ನ ಬಗೆಹರಿಸ್ತೀವಿ ಅಂತ ಹೇಳಿದ್ರು. ಈಗ ಎತ್ತಿನಹೊಳೆ ಯೋಜನೆ ನೀರು ದೊಡ್ಡಬಳ್ಳಾಪುರದ ಮೂಲಕನೇ ಬಾಗೇಪಲ್ಲಿವರೆಗೂ ಹೋಗಿ ಹರಿತಾ ಇದೆ. ಆದ್ರೂ ದೊಡ್ಡಬಳ್ಳಾಪುರಕ್ಕೆ ಒಂದು ಹನಿ ನೀರನ್ನ ಕೊಡ್ತಾ ಇಲ್ಲ. ದೊಡ್ಡಬಳ್ಳಾಪುರಕ್ಕೆ ಮಂಜೂರಾಗಿದ್ದಂತ ಸ್ಮಾರ್ಟ್ ಸಿಟಿಯನ್ನ ಎತ್ತಿ ದಾಬಸ್ಪೇಟೆಗೆ ಹಾಕಿದ್ದಾರೆ. ಅದರಿಂದ ನಮಗೆ ವಂಚನೆ ಆಗಿದೆ. ಜೊತೆಗೆ ಇ ಎಸ್ I ಆಸ್ಪತ್ರೆ ಇ ಎಸ್ I ಆಸ್ಪತ್ರೆ ಉದ್ಘಾಟನೆ ಆಗಿ ಅದು ಸರ್ಕಾರದ ದುಡ್ಡಲ್ಲೂ ಕಟ್ಟಿದ್ದಲ್ಲ, ಕಂಪನಿಗಳ ಸಿ ಎಸ್ ಆರ್ ಅಮೌಂಟ್ ನಿಂದ ಕಟ್ಟಿದಂತ ಇ ಎಸ್ I hospital ಇದುವರೆಗೂ ಎರಡು ವರ್ಷ ಆದ್ರೂ ಉದ್ಘಾಟನೆ ಮಾಡಿಲ್ಲ. ಅದು ಕಾರ್ಮಿಕರ ಉಪಯೋಗಕ್ಕೆ ಬರ್ತಾ ಇಲ್ಲ, ಅದರಲ್ಲೂ ಅನ್ಯಾಯ ಮಾಡ್ತಾ ಇದ್ದಾರೆ. ಜೊತೆಗೆ ಪ್ರತಿದಿನ ದೊಡ್ಡಬಳ್ಳಾಪುರದಿಂದ ಎರಡರಿಂದ ಮೂರು ಸಾವಿರ ಜನ ಬೆಂಗಳೂರಿಗೆ ಹೋಗ್ತಾರೆ ತಮ್ಮ ದೈನಂದಿನ ಕಾರ್ಯಚಟುವಟಿಕೆಗಳಿಗೆ. ಆದ್ರೂ ನಮಗೆ ಒಂದು ಮೆಟ್ರೋ ವ್ಯವಸ್ಥೆಯನ್ನ ನಮಗೆ ಮಾಡ್ಕೊಡೋದಕ್ಕೆ ಸರ್ಕಾರಗಳು ತಾರತಮ್ಯವನ್ನ ತೋರ್ತಾ ಇದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ನಾವು ದೊಡ್ಡಬಳ್ಳಾಪುರದ ಕರ್ನಾಟಕ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮತ್ತು ದೊಡ್ಡಬಳ್ಳಾಪುರ ತಾಲೂಕಿನ ವತಿಯಿಂದ ಈ ಒಂದು ಜನಜಾಗೃತಿ ಅಭಿಯಾನವನ್ನ ಹಮ್ಮಿಕೊಂಡಿದ್ದೀವಿ.
ಮೆಟ್ರೋ ಬಂದಿದೆ, ರಾಜನಕುಂಟೆಗೆ ಬರೋದಿದೆ. ಆದ್ರೆ ಯಲಹಂಕ ಬಂದಿರೋ ಅಂತ ಮೆಟ್ರೋ ಇನ್ನ ಕೇವಲ ಇಪ್ಪತ್ತು ಕಿಲೋಮೀಟರ್ ಅಂತರದಲ್ಲಿ ಯಾಕೆ ಬರಬಾರ್ದು? ಯಾಕೆ ಇದನ್ನ ಡಿ ಪಿ ಆರ್ ಮಾಡಬಾರ್ದು? ನೋಡಿ, ಯಾವತ್ತೂ ಅಷ್ಟೇ ರಾಜಕಾರಣಿಗಳಿಗೆ ತನ್ನದೇ ಆದ ಮೌಲ್ಯಗಳಿರ್ಬೇಕು. ಬರೇ ಗೆದ್ಬಿಟ್ಟು ರಾಜಕಾರಣಿಗಳಾದ್ರೆ ಇಲ್ಲಿ ಏನು ಪ್ರಯೋಜನ ಇಲ್ಲ. ರಾಜಕಾರಣಿಗಳು ನಮ್ ತಾಲ್ಲೂಕಿಗೆ, ನಮ್ ಜಿಲ್ಲೆಗೆ ಏನಾದ್ರೂ ಮಾಡ್ಬೇಕಂತ ಅವ್ರ ಮನ ಮನಸ್ಸು ಮನಸ್ಥಿತಿ ಗಟ್ಟು ನಿಲುವು ತಕೊಂಡ್ಬೇಕು. ಆಗ್ಲೇ ಯಾವ್ದನ ಒಂದ್ ಊರು ಉದ್ಧಾರ ಆಗಕ್ಕೆ, ಒಂದ್ ಪಟ್ಟಣ ಉದ್ಧಾರ ಆಗಕ್ಕೆ, ಒಂದ್ ನಗರ ಉದ್ಧಾರ ಆಗಕ್ಕೆ ಸಾಧ್ಯ. ನೋಡಿ, ದೊಡ್ಡಬಳ್ಳಾಪುರದಲ್ಲಿ ಇವಾಗ ನಾವು ದೊಡ್ಡಬಳ್ಳಾಪುರ ಒಂದು ಕಾಂಗ್ರೆಸ್ ಸರ್ಕಾರ ಇದೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಬೆಂಗಳೂರು ಗ್ರಾಮಾಂತರಕ್ಕೆ ಅಂತ ಉಸ್ತುವಾರಿ ಸಚಿವರಿದ್ದಾರೆ ಮುನಿಯಪ್ಪನವರು. ಮುನಿಯಪ್ಪನವರು ಮೊದಲು ಇದನ್ನ ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಮಾಡಿ ದೊಡ್ಡಬಳ್ಳಾಪುರಕ್ಕೆ ಏನ್ ಬೇಕು, ದೇವನಹಳ್ಳಿಗೆ ಏನ್ ಬೇಕು, ಹೊಸಕೋಟೆಗೆ ಏನ್ ಬೇಕು, ನೆಲಮಂಗಲಕ್ಕೆ ಏನ್ ಬೇಕು ಅಂತ ಹೇಳ್ಬಿಟ್ಟು ಅವ್ರು ಪಟ್ಟಿ ಮಾಡಿ ಪಟ್ಟಿ ಕೊಡ್ಬೇಕಾಗಿತ್ತು. ಇದುವರೆಗೂ ಈ ಪಟ್ಟಿನ ಕೊಳ್ಳಿಲ್ಲ. ಇದು ದೊಡ್ಡಬಳ್ಳಾಪುರ ಜನತೆಯ ದುರದೃಷ್ಟ. ನೋಡಿ, ಇದೇ ರೀತಿ ಒಂದು ಉದಾಹರಣೆ ಕೊಡ್ತೀನಿ ನಾನು. ತುಮಕೂರಿನಲ್ಲಿ ಏನು ಪರಮೇಶ್ವರ್ ಇದ್ದಾರೆ ಗೃಹ ಸಚಿವರು, ಅವರು ಉಸ್ತುವಾರಿ ಸಚಿವರು ತುಮಕೂರು ಜಿಲ್ಲೆಗೆ. ಬೆಂಗಳೂರಿಂದ ತುಮಕೂರು ಎಪ್ಪತ್ತ ನಾಲ್ಕು ಕಿಲೋಮೀಟರ್, ಎಪ್ಪತ್ನಾಲ್ಕು ಕಿಲೋಮೀಟರ್ಗೆ ಮೆಟ್ರೋ ತಗೊಂಡೋಗಕ್ಕೆ ಅವರು ಡಿ ಪಿ ಆರ್ ಮಾಡಿಸಿದ್ದಾರೆ ಅಂತ ಹೇಳಿದ್ರೆ, ಈಗಾಗಲೇ ಎಲ್ಲಾ ಸವಲತ್ತುಗಳು ಪಡೆದಿದ್ದಾರೆ ಅಂತ ಹೇಳಿದ್ರೆ, ಕೇವಲ ಇಪ್ಪತ್ತು ಕಿಲೋಮೀಟರ್ ಅಂತರದಲ್ಲಿ ಇರೋ ದೊಡ್ಡಬಳ್ಳಾಪುರಕ್ಕೆ ಯಾಕೆ ಮೆಟ್ರೋ ಬರಬಾರ್ದು? ಇದನ್ನ ನಾವು ಮನ್ಗಣ್ಬೇಕು. ನೋಡಿ, ಬರೇ ಮೆಟ್ರೋ ಯಾಕೆ ಬರ್ಬೇಕು? ಬಸ್ಗಳವಲ್ಲ, ಅದಿದೆಯಲ್ಲ, ಇದಿದೆಯಲ್ಲ, ಸಿವಿಲ್ ಬಸ್ಗಳು ಇದೆಯಲ್ಲ, ಇದು ಪ್ರಶ್ನೆ ಅಲ್ಲ. ಮೆಟ್ರೋ ಬಂದ್ರೆ ಮೆಟ್ರೋನಲ್ಲಿ ಸಾಕಷ್ಟು ಪ್ರಯಾಣ ಅತಿ ಬೇಗ ಸುಲಭವಾಗಿ ನಾವು ಹೋಗ್ಬೋದು. ಅದೇ ಬಸ್ಗಳಲ್ಲಾದ್ರೆ ಸುಮಾರು ಎರಡು ಗಂಟೆ ಎರಡೂವರೆ ಗಂಟೆ. ಇತ್ತೀಚೆಗೆ ಬೆಂಗಳೂರಿನಲ್ಲಿ ವಿಪರೀತ ಟ್ರಾಫಿಕ್ ಜಾಮ್ ಆಗ್ತಾ ಇದೆ, ತುಂಬಾ ಕಷ್ಟ ಇದೆ. ಯಲಹಂಕದಿಂದ ಹಿಡ್ಕೊಂಡ್ರೆ ಬೆಂಗಳೂರು ಹೋಗ್ಬೇಕಂದ್ರೆ ಒಂದೂವರೆ ಗಂಟೆ ಬೇಕು, ಯಲಹಂಕಕ್ಕೆ ಇಲ್ಲಿಂದ ಮುಕ್ಕಾಲು ಗಂಟೆ ಬೇಕು, ಎರಡು ಕಾಲು ಗಂಟೆ ಬೇಕು. ನೋಡಿ, ಇದೇ ರೀತಿ ಮೆಟ್ರೋ ಬಂದ್ರೆ ಒಂದ್ ಇಪ್ಪತ್ತು ನಿಮಿಷಕ್ಕೋ ಇಪ್ಪತ್ತೈದು ನಿಮಿಷಕ್ಕೋ ಅದರ ಒಂದು ಇಲ್ಲಿ ಇಲ್ಲಿ ನಿಲ್ದಾಣಗಳಂತ ಒಂದಿರುತ್ತೆ, ಒಂದ್ ಹದಿನೈದು ಇಪ್ಪತ್ತು. ಆ ನಿಲ್ದಾಣದಲ್ಲಿ ಐದ್ ಸೆಕೆಂಡ್ ಹತ್ತು ಸೆಕೆಂಡ್ ನಿಲ್ಲಿಸ್ತಾರೆ, ಆರಾಮಾಗಿ ಹೋಗ್ಬೋದು ಬರ್ಬೋದು. ತಾವು ಮನವಿ ಮಾಡಿ, ಇಲ್ಲ ಅಲ್ಲೇ ಕುತ್ಕೊಂಡು ಸಚಿವ ಸಂಪುಟದಲ್ಲಿ ತೀರ್ಮಾನ ಮಾಡಿ ಆದಷ್ಟು ಬೇಗ ಒಂದ್ ಎರಡು ಮೂರು ತಿಂಗಳಲ್ಲೇ ಡಿ ಪಿ ಆರ್ ಮಾಡ್ಬೇಕು. ಇಲ್ಲ ಅಂದ್ರೆ ಈ ಹೋರಾಟ ಏನು ಕರ್ನಾಟಕ ಆ, ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ಮೂಲಕ ಇವತ್ತು ಪ್ರಾರಂಭ ಆಗಿದೆ, ಇದು ದೊಡ್ಡ ಮಟ್ಟದ ಹೋರಾಟ ಆಗಕ್ಕೆ ನಾಂದಿ, ಇದು ಬುನಾದಿ ಇದು.
ಬಂದಿದ್ದಾರೆ, ಅವರಿಗೆ ನಾನು ಸ್ವಾಗತವನ್ನು ಕೊಡ್ತಾ ಇದ್ದೇನೆ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.